ಎಲ್ರಿಗೂ ನಮಸ್ಕಾರ ಮೀಡಿಯಾ ನ್ಯೂಸ್ ಗಳನ್ನ ಸ್ಕ್ರೋಲ್ ಮಾಡ್ತಾ ಮಾಡ್ತಾ ಒಂದು ನಾನು ನೋಡಿದೆ ವಿಡಿಯೋ ಮತ್ತೆ ಬೇರೆ ಬೇರೆ ಸುದ್ದಿ ಮಾಧ್ಯಮಗಳಲ್ಲಿ ನ್ಯೂಸ್ ಒಂದು ಕಂಟೆಂಟ್ ಈ ಕಲ್ಲಡ್ಕ ಪ್ರಭಾಕರ್ ಭಟ್ರು ಕಲ್ಲಡ್ಕ ಪ್ರಭಾಕರ್ ಭಟ್ ನೀವು ಮುಂಚೆ ಯಾವ ವೇದಿಕೆಯಲ್ಲಿ ನಿಂತ ಮಾತಾಡ್ತಾ ಇದೀನಿ ಅನ್ನೋದನ್ನ ಗಮನದಲ್ಲಿಟ್ಕೊಂಡು ನಿಮ್ಮ ನಾಲಿಗೆಯಿಂದ ಪದಗಳು ಹೊರಗಡೆ ಬರಲಿ ಯಾವ ಆಂಜನೆಯ ಸ್ನೇಹಕ್ಕೋಸ್ಕರ ಅಥವಾ ಸೀತೆಯನ್ನ ಉಳಿಸೋದಕ್ಕೆ ಅದಕ್ಕೊಂದು ಪೌರಾಣಿಕ ಇತಿಹಾಸ ಇದೆ ರಾಮನ್ನ ಮರ್ಯಾದ ಪುರುಷ ಅಂತ ಕರೀತಾರೆ ಇಂತಹವರ ಹೆಸರನ್ನು ಹೇಳ್ಕೊಂಡು ಇಂತಹವರ ವೇದಿಕೆಯಲ್ಲಿ ಈ ದೇವರುಗಳ ವೇದಿಕೆಯಲ್ಲಿ ನಿಂತ್ಕೊಂಡು ನೀವು ಯಾವ ಹೆಣ್ಣು ಮಗುವಿನ ಬಗ್ಗೆಯೂ ಮಾತಾಡ್ತಿದ್ದೀರಾ ಕೆಟ್ಟದಾಗಿ ಅಂತ ಅಂದ್ರೆ ನಿಮ್ಮ ಭಕ್ತಿಯನ್ನ ಲವಲೇಶದಷ್ಟು ಕೂಡ ಆ ದೇವರುಗಳು ಒಪ್ಕೊಳ್ಳೋದಿಲ್ಲ ಮುಸ್ಲಿಂ ಹೆಣ್ಣು ಮಕ್ಕಳು ಹತ್ರ ಮಲಗ್ತಾರೆ ಅಂತ ನೀವು ಮಾತಾಡ್ತೀರಾ ಅಂದ್ರೆ ಗಂಡ ಇರ್ಲಿಲ್ಲ ಅನ್ನೋ ತರಹದಲ್ಲಿ ನೀವು ಮಾತಾಡ್ತಾ ಇದ್ದೀರಾ ಇನ್ನೇನೋ ಹೇಳ್ತೀರಾ ಮಕ್ಕಳು ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳ್ತೀರಾ ಯಾರ ಅಧಿಕಾರ ಕೊಟ್ಟಿದ್ದು ನಿಮ್ಗೆ ಹೆಣ್ಮಕ್ಳ ಬಗ್ಗೆ ಮಾತನಾಡೋದಕ್ಕೆ ಯಾರ್ ಹೇಳಿದ್ರು ನಿಮ್ಗೆ ಹೆಣ್ಮಕ್ಳ ಬಗ್ಗೆ ಮಾತಾಡಿ ಅಂತ ನೋಡ್ರಿ ನೀವ್ ನಿಂತ ಮಾತಾಡ್ತಾ ಇರುವಂತಹ ಭೂಮಿ ಇದೆಯಲ್ಲ ನೀವು ಈ ಅಸಹ್ಯವಾಗಿರೋ ಮಾತುಗಳನ್ನೆಲ್ಲ ಆಡಿದಿರಲ್ಲ ಮಂಡ್ಯ ಆ ಮಂಡ್ಯದ ಪಕ್ಕದಲ್ಲೇ ಮೈಸೂರ್ ಇದೆ ಚಾಮುಂಡೇಶ್ವರಿ ತಾಯಿ ನೋಡ್ತಾ ಇರ್ತಾಳೆ ನಿಜವಾಗ್ಲು ನೀವು ಅಸಹ್ಯವಾದ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ಅಲ್ಲಿಂದಾನೇ ನಿಮ್ಗ ಚಾಮುಂಡೇಶ್ವರಿ ತಾಯಿ ಶಾಪ ಕೊಡ್ತಿರ್ತಾಳೆ ಏನಪ್ಪಾ ಇವನು ನನ್ನ ನೆರಳಿಗೆ ಬಂದ್ಬಿಟ್ಟು ನನ್ನ ಬೆಟ್ಟದ ನೆರಳಿಗೆ ಬಂದ್ಬಿಟ್ಟು ಇಷ್ಟಿಷ್ಟು ಅಸಹ್ಯವಾಗಿ ಹೆಣ್ಮಕ್ಳು ಬಗ್ಗೆ ಮಾತಾಡ್ತಾ ಇದ್ದಾನಲ್ಲ ಅಂತ ಮನೆಯಲ್ಲಿ ಹೆಣ್ಮಕ್ಳು ಯಾರು ಇಲ್ವಾ ಅಥವಾ ನೀವು ತಾಯಿ ಹೋಟೆಲ್ ಹುಟ್ಟಿಲ್ವಾ ಅನ್ನುವಂಥದ್ದು ಈ ಕಲ್ಲಡ್ಕ ಪ್ರಭಾಕರ ಭಟ್ರ ಮಾತುಗಳನ್ನ ಕೇಳಿದಾಗ ನನಗೆ ಅನ್ನಿಸ್ತಾ ಇರುವಂಥದ್ದು ದೇಶದಲ್ಲಿ ಸಾವಿರಾರು ಲಕ್ಷಾಂತರ ಸಮಸ್ಯೆ ಇದೆ ಅದನ್ ಬಿಟ್ಟು ಮುಸ್ಲಿಂ ಹೆಣ್ಮಕ್ಳು ಬಗ್ಗೆ ಮುಸ್ಲಿಂ ಹೆಣ್ಮಕ್ಳು ಅಂತಾನೆ ಅಲ್ಲ ಯಾವ ಹೆಣ್ಮಕ್ಳು ಬಗ್ಗೆನು ಇವ್ರಗ್ ಪರ್ಮನೆಂಟ್ ಆಗಿರೋ ಗಂಡ ಇರ್ಲಿಲ್ಲ ಇವ್ರಿಗೆ ದಿನಕ್ಕೊಬ್ಬ ಒಬ್ಬ ಗಂಡ ಬೇಕು ಇವೆಲ್ಲ ಮಾತಾಡಕ್ ನಾಚಿಕೆ ಆಗಲ್ವಾ ಒಂಬತ್ತು ತಿಂಗಳು ನಿಮಗೂ ಕೂಡ ಒಬ್ಳು ತಾಯಿ ಹೆತ್ತು ಹೊತ್ತು ಸಾಕಿರ್ತಾಳೆ ಅಥವಾ ನಿಮಗೆ ಹೆಣ್ಮಕ್ಳಿದ್ರೆ ಆ ಸೆನ್ಸಿಟಿವಿಟಿ ಇದ್ರೆ ನೀವು ಹೆಣ್ಮಕ್ಳನ್ನ ನಿಮ್ಮನೆ ಹೆಣ್ಮಕ್ಳನ್ನ ಗೌರವಯುತವಾಗಿ ನೋಡಿದ್ರೆ ನಿಮ್ಗೆ ಬೇರೆಯವ್ರ ಮನೆ ಹೆಣ್ಮಕ್ಳನ್ನು ಬೇರೆ ಹೆಣ್ಮಕ್ಳನ್ನು ಗೌರವಿಸ್ಬೇಕು ಅನ್ನುವಂಥದ್ದು ಗೊತ್ತಾಗುತ್ತೆ ಅಲ್ಲ ರಾಜಕೀಯ ಮಾಡ್ತೀವಿ ಅಥವಾ ಯಾವ್ದೋ ಸಂಘಟನೆ ನಡೆಸ್ತೀವಿ ಅಂದ ತಕ್ಷಣ ಬಾಯಿಗೆ ಬಂದಂಗ ಹೆಣ್ಮಕ್ಳು ಬಗ್ಗೆ ಮಾತಾಡೋದಾ ಬಾಯಿಗೆ ಬಂದಿದ್ದನ್ನೆಲ್ಲ ಬೊಗಳಿತಾ ಇರೋದೇ ಕೆಲ್ಸಾನ ನಿಜವಾಗ್ಲು ಕಾಂಗ್ರೆಸ್ ಸರ್ಕಾರಕ್ಕೆ ಹೆಣ್ಣನ್ನ ಶಕ್ತಿಯುತವಾದಂತ ಹುಳು ಅಂತ ಬಿಂಬಿಸ್ತಾ ಇದ್ದೀರಲ್ವಾ ನಿಜವಾಗ್ಲು ಹೆಣ್ಮಕ್ಳ ಬಗ್ಗೆ ಕಾಳಜಿ ಇದ್ರೆ ಇಂಥ ಕನ್ನಡಕ ಪ್ರಭಾಕರ್ ಭಟ್ರಂತ ನಾಲಾಯಕ್ಗಳು ಬಾಯಿಗೆ ಬಂದಂಗೇನಿಲ್ಲ ಬೊಗಳಿದ್ದಾರೆ ಹೆಣ್ಮಕ್ಳು ಬಗ್ಗೆ ಅದ್ ಮುಸ್ಲಿಂ ಹೆಣ್ಮಕ್ಳು ಬಗ್ಗೆ ಆಗಿರ್ಲಿ ಹಿಂದೂ ಹೆಣ್ಮಕ್ಳು ಬಗ್ಗೆ ಆಗಿರ್ಲಿ ಹೆಣ್ಮಕ್ಳು ಹೆಣ್ಮಕ್ಳೇನೆ ನಮ್ ದೇಶದಲ್ಲಿ ಹೆಣ್ಣು ಮಕ್ಕಳನ್ನ ದೇವ್ರು ಅಂತ ಪೂಜೆ ಮಾಡ್ತಾರೆ ಅದ ಎಲ್ಲಾ ಧರ್ಮ ಗ್ರಂಥಗಳಲ್ಲೂ ಕೂಡ ಹೆಣ್ಣಿಗೆ ತನ್ನದೇ ಆದಂತ ವಿಶಿಷ್ಟವಾದಂತ ಸ್ಥಾನಮಾನ ಇದೆ ಅಂತ ವಿಶಿಷ್ಟವಾದಂತ ಸ್ಥಾನಮಾನ ಇರುವಂತ ಹೆಣ್ಣು ಮಕ್ಕಳ ವಿರುದ್ಧವಾಗಿ ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟು ತುಚ್ಛವಾಗಿ ಮಾತನಾಡುವಂತವ್ರು ಯಾರೇ ಆಗಿದ್ರು ಕೂಡ ಇವತ್ತಿ ಕಲ್ಲಡ್ಕ ಪ್ರಭಾಕರ್ ಭಟ್ಟ ಮಾತಾಡಿದ್ದಾರೆ ಈತನ ವಿರುದ್ಧ ಸೋಮೋಟೋವನ್ನ ಕಾಂಗ್ರೆಸ್ ಸರ್ಕಾರ ಇವತ್ತಿನ ರಾಜ್ಯ ಸರ್ಕಾರ ದಾಖಲು ಮಾಡಿ ಒದ್ದು ಒಳಗಡೆ ಹಾಕುವಂತ ಕೆಲಸವನ್ನ ಮಾಡಬೇಕು ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಈ ಮೋದಿ ಅವರು ದೊಡ್ಡದಾಗಿ ಭಾಷಣ ಮಾಡ್ತಾರೆ ನೀವು ಇಂಥದನ್ನೆಲ್ಲ ನೋಡ್ಬೇಕು ಇದಕ್ಕೆಲ್ಲಾ ಕೇಸ್ಗಳನ್ನ ಹಾಕಿ ಜಡ್ದು ಇಂಥವ್ರು ಬಾಯಿ ಮುಚ್ಚಿದ್ರೆ ನೀವೇನೋ ಮಾತಾಡೋದಕ್ಕೆ ಒಂಚೂರು ಮಾನ ಮರ್ಯಾದೆ ಅನ್ನುವಂಥದ್ದು ಇರುತ್ತೆ ಈ ಕಲ್ಲಡ್ಕ ಪ್ರಭಾಕರ್ ಭಟ್ಟ ಯಾವ್ದದು ಅಹ್ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರ್ತಾರೆ ಅದ್ರ ಪಕ್ಕದಲ್ಲೇ ಉಡುಪಿ ಚಿಕ್ಕಮಗಳೂರು ಇದೆ ಆ ಕ್ಷೇತ್ರದ ಸಂಸದರು ಒಬ್ಬರು ಮಹಿಳೆ ಶೋಭಾ ಕರಂದ್ಲಾಜೆ ಅವರು ಎಲ್ಲದಕ್ಕೂ ತೂರಿಸ್ಕೊಂಡು ವುಮೆನ್ಸ್ ಕಮಿಷನ್ ಅವರು ಬಂದ್ಬಿಡ್ತೀರಾ ಅಥವಾ ಏನಾದ್ರೂ ಒಂದ್ ಸಣ್ಣದಾಗ ಆಗ್ಬಿಟ್ರೆ ಬಂದ್ಬಿಡ್ತಿರಲ್ವಾ ಈಗ ಇಷ್ಟು ದೊಡ್ಡ ಹೇಳಿಕೆ ಕೊಟ್ಟು ಆರ ಗಂಟೆ ಆಗಿದೆ ಒಂದಿನೇ ಹೋಗಿದೆ ಏನ್ ಮಾಡ್ತಿದೆ ಮಹಿಳಾ ಕಮಿಷನ್ ಮಹಿಳಾ ಆಯೋಗ ಏನ್ ಮಾಡ್ತಾ ಇದೆ ಅಲ್ಟಿಮೇಟ್ಲಿ ನಿಮ್ ನಿಮ್ದು ಧರ್ಮಗಳನ್ನೆಲ್ಲಾ ಸುತ್ತಕೊಂಡು ಮಾತಾಡೋದಕ್ಕೆ ಹೊರಟಾಗ್ಲೂ ಕೂಡ ಅಲ್ಟಿಮೇಟ್ಲಿ ಬರೋದು ಹೆಣ್ಮಕ್ಳಿಗೆ ಬಾಯಿಗೆ ಬಂದಂಗೆ ಬೈಯೋದಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ನಿಜವಾಗ್ಲು ಹೆಣ್ಮಕ್ಳು ಬಗ್ಗೆ ಕಾಳಜಿ ಇದ್ರೆ ಈತನ ವಿರುದ್ಧ ಸೋಮೋಟವನ್ನ ದಾಖಲು ಮಾಡುವಂತ ಕೆಲಸ ಈ ಕೂಡಲೇ ಆಗಬೇಕು ಇಲ್ಲ ಅಂತ ಅಂದ್ರೆ ನೀವು ಹೆಣ್ಮಕ್ಳನ್ನ ಏನು ಶ್ರೇಯೋನ್ನತಿಗೋಸ್ಕರ ಏನೆಲ್ಲ ಯೋಜನೆಗಳು ಕೊಡ್ತಿದ್ದೀರಲ್ಲ ಇದೆಲ್ಲ ಹೊಳೆಯಲ್ಲಿ ಹುಣಸೆ ಹಣ್ಣು ಹಾಗೆ ಆಗೋಗುತ್ತೆ ಇವತ್ತು ಯಾರೋ ಕಲ್ಲಡಕ ಪ್ರಭಾಕರ್ ಭಟ್ಟ ಮಾತಾಡ್ತಿದ್ದಾರೆ ಇವತ್ತು ಹಿಂಗೆ ಬಿಟ್ಬಿಟ್ರೆ ನಾಳೆ ಇನ್ನೊಬ್ಬ ಯಾರೋ ಮಾತಾಡ್ತಾನೆ ನಾವೇನ್ ಬಿಟ್ಟು ಬಿದ್ದಿದೀವ ಹೆಣ್ಮಕ್ಳು ಹೆಣ್ಮಕ್ಳನ್ನ ನಾವು ಬಿಟ್ಟು ಬಿದ್ದಿದೀವ ಮಂಡ್ಯದಲ್ಲಿ ಮಂಡ್ಯದಲ್ಲಿ ನಿಂತಿ ಮಾತಾಡ್ತಾನಲ್ಲ ಮಂಡ್ಯದಲ್ಲಿ ಅರ್ಧ ಒಕ್ಕಲ್ತನ ಮಾಡ್ತಿರೋದ್ ನಮ್ಮ ಹೆಣ್ಣೈಕ್ಳು ನನಗ ಮಾತುಗಳನ್ನ ಕೇಳಿ ಮೂವತ್ ಮೂವತ್ತೈದು ನಿಮಿಷದ ಒಂದು ಭಾಷಣ ಇತ್ತು ನನಗ್ ನಿಜವಾಗ್ಲೂ ಆ ಮಾತುಗಳನ್ನೆಲ್ಲ ಕೇಳಿ ಅಯ್ಯೋ ಈ ವ್ಯಕ್ತಿಗೆ ಇಂಥ ಅಸಹ್ಯ ಮನಸ್ಥಿತಿಯ ಒಬ್ಬ ವ್ಯಕ್ತಿಗೆ ಇಷ್ಟೆಲ್ಲ ಫ್ಯಾನ್ ಫಾಲೋವರ್ಸ್ ಇದಾರಾ ಅಂದ್ರೆ ಇಂಥ ಅಸಹ್ಯ ಮನಸ್ಥಿತಿಯನ್ನ ಆರಾಧನೆ ಮಾಡುವಂತ ಜನ ಕೂಡ ಇದಾರಾ ಅಂತ ಅನ್ನಿಸ್ತು ನಮ್ಮನೆ ಸುತ್ತಮುತ್ತ ಎಲ್ಲ ಹಿಂದೂಗಳೇ ಇರೋದು ನಾವು ಮೇಜರ್ಲಿ ಹಿಂದೂಗಳಿರುವ ಅದರಲ್ಲೂ ಒಕ್ಕಲಿಗರು ಜಾಸ್ತಿ ಇರುವಂತ ಊರ್ಗಳಲ್ಲಿ ಇಂತ ಇರುವ ಇರುವಂತವ್ರು ನಮ್ಮೂರಲ್ಲೆಲ್ಲ ಯಾವ ಹಿಂದೂನು ಯಾವ ಒಕ್ಕಲಿಗರು ಕೂಡ ಯಾವ ಹಿಂದೂ ಕೂಡ ಬಾರನೆ ಹೋಗನೇ ಬಾರೆ ಹೊರೆ ಹೋಗೆ ಅಂತಾನು ಅಹ್ ಮಾತಾಡಲ್ಲ ಯಾಕವ ಬಂದೇನವ ಹೋದೆನವ ಅಂತಾನೆ ನಮ್ ಸುತ್ತಮುತ್ತ ಇರೋ ಹಿಂದೂಗಳು ಮಾತಾಡೋದು ನಮ್ ಸುತ್ತಮುತ್ತ ಇರುವಂತ ಒಕ್ಕಲಿಗರು ಮಾತಾಡ್ ಮಾತಾಡೋದು ನಮ್ ಸುತ್ತಮುತ್ತ ಇರುವಂತ ಎಲ್ಲಾ ಜಾತಿ ಜನಾಂಗ ಸಮುದಾಯ ಎಲ್ರು ಕೂಡ ಹೆಣ್ಣು ಮಕ್ಕಳು ನೋಡಿದ ತಕ್ಷಣ ಯಾಕವ ಪುಟ್ಟಿ ಬಾರವ ಹೋಗವ ಅಂತಾನೆ ಮಾತಾಡ್ತಾರೆ ಇಷ್ಟು ಗೌರವಯುತವಾಗಿ ನಡೆದುಕೊಳ್ಳುವಂತ ಹಿಂದೂ ಸಮಾಜದ ಒಳಗಡೆ ಈ ಕಲ್ಲಡ್ಕ ಪ್ರಭಾಕರ್ ಭಟ್ನಂತ ಇಡಿಯಟ್ಗಳು ಸೆನ್ಸಿಟಿವ್ ಒಂದ್ ಒಂದ್ ಚೂರು ಸೆನ್ಸಿಟಿವ್ ಇಲ್ವಲ್ರಿ ಈ ವ್ಯಕ್ತಿ ಒಂದ್ ಚೂರು ವಯಸ್ಸಾಗಿದೆ ಮಕ್ಕಳು ಮರಿ ಮೊಮ್ಮಕ್ಳು ತನವನ್ನ ಮರಿ ನೋಡ್ತಾ ಇರುವಂತಹ ವ್ಯಕ್ತಿ ಆಗ್ಬಿಟ್ಟು ನೀನು ಬಾಯಿಗೆ ಬಂದಂಗೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀಯಾ ಅಂತ ನಿನ್ನ ಮನೆ ಹೆಣ್ಣೈಕ್ಳು ಕೂಡ ನಿನ್ನ ನೋಡಕ್ಕೆ ಚೀತು ಅಸಹ್ಯ ಅನ್ನುವಂಗೆ ಮಾತಾಡಿದ್ಯಾ ಮನ ಮರ್ಯಾದೆ ಇಲ್ವಾ ದಯವಿಟ್ಟು ರಾಜ್ಯ ಸರ್ಕಾರ ಮೊನ್ನೆ ಸಂಕೀರ್ತನ ಇವತ್ತು ಇವತ್ತ ಸಂಕೀರ್ತನ ಯಾತ್ರೆ ಏನ್ ನಡೆದಿದೆ ಆ ಸಂಕೀರ್ತನ ಯಾತ್ರೆಯಲ್ಲಿ ಈ ಕಲ್ಲಡಕ ಪ್ರಭಾಕರ ಭಟ್ ಮಾತಾಡಿರುವಂತ ಸ್ತ್ರೀ ವಿರೋಧಿ ಹೇಳಿಕೆಗಳು ಮತ್ತು ವುಮನ್ ಹರಾಸ್ಮೆಂಟ್ ಮಾಡುವಂತ ಮಹಿಳೆಯರಿಗೆ ದೌರ್ಜನ್ಯ ಲೈಂಗಿಕವಾಗಿ ಮತ್ತು ಮಾನಸಿಕವಾಗಿ ದೌರ್ಜನ್ಯವನ್ನ ಎಸಗೋದಕ್ಕೆ ಪ್ರವೋಕನ್ನ ಮಾಡುವಂತಹ ಪ್ರಚೋದನೆಯನ್ನ ಕೊಡುವಂತ ಮಾತುಗಳನ್ನ ಏನಾಡಿದ್ದಾರೆ ಜಾತಿ ಮತ್ತು ಧರ್ಮಗಳ ನಡುವೆ ವೈಷಮ್ಯವನ್ನ ಹುಟ್ಟು ಹಾಕುವಂತಹ ಮಾತುಗಳನ್ನ ಏನಾಡಿದ್ದಾರೆ ಇದರ ವಿರುದ್ಧ ಸೂಕ್ತವಾದಂತ ಕ್ರಮವನ್ನ ಕೈಗೊಳ್ಳಬೇಕು ಜೊತೆಗೆ ಈತನ ಮಾತನ್ನ ಯಾವ ಹಿಂದೂ ಕೂಡ ಒಪ್ಪೋದಿಲ್ಲ ನಿಜವಾದ ಹಿಂದೂ ಸೀತಾ ಮಾತೆಯನ್ನ ಆರಾಧನೆ ಮಾಡುವಂತ ಹಿಂದೂ ನಿಜವಾದ ಹಿಂದೂ ರಾಮನನ್ನ ರಾಮನನ್ನ ಮರ್ಯಾದ ಪುರುಷ ಅಂತ ಕರೆಯುವಂತ ಹಿಂದೂಗಳು ಅಥವಾ ಆಂಜನೇಯನನ್ನ ಸೀತೆಯನ್ನ ಕಾಪಾಡಿದವನು ಅಂತ ನಂಬುವಂತ ಹಿಂದೂಗಳು ಯಾರು ಕೂಡ ಈ ಕಲ್ಲಡ್ಕ ಪ್ರಭಾಕರ ಭಟ್ಟನ ಮಾತುಗಳಿಗೆ ಬೆಲೆನೂ ಕೊಡಲ್ಲ ಈತನನ್ನ ವಿರೋಧಿಸ್ದೆ ಸುಮ್ಮನೆ ಕೂಡ ಇರಲ್ಲ ಅಣ್ಣಂದ್ರ ನನ್ನ ನನ್ನ ಪ್ರೀತಿಯ ಸಹೋದರು ಸಹೋದರರು ಸಹೋದರಿಯರಲ್ಲಿ ನಾನು ವಿನಂತಿಸ್ಕೊಳ್ಳೋದು ಇಂತಹವರು ನಮಗ್ ಮಾದರಿ ಆಗೋದು ಬೇಡ ಇವತ್ತು ಯಾರೋ ಮುಸ್ಲಿಂ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಿದ್ದಾನೆ ನಾಳೆ ಇನ್ಯಾವುದೋ ಧರ್ಮದ ಇನ್ಯಾವುದೋ ಸಮುದಾಯದ ಹೆಣ್ಮಕ್ಳ ಬಗ್ಗೆ ಮಾತಾಡಬಹುದು ಈ ಚಾಳಿಯನ್ನ ಹೀಗೇ ಬಿಡ್ತಾ ಹೋದ್ರೆ ಈ ಚಾಳಿ ಮುಂದುವರಿತಾನೆ ಹೋಗುತ್ತೆ ಇವತ್ತು ನಮ್ಮ ಬಗ್ಗೆ ಮಾತಾಡ್ತಿರೋನು ನಾಳೆ ನಿಮ್ಮ ಮನೆಯ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ ಮಾತಾಡ್ತಾನೆ ಮಾತಾಡ್ತಾ ಆರೆ ಇಂಥವ್ರು ಇಂಥ ಹುಳಗಳು ಇಂಥ ಸ್ತ್ರೀ ವಿರೋಧಿ ಮನಸ್ಥಿತಿಗಳು ನಾವೆಲ್ಲ ಮತ್ತೆ ನೀವೆಲ್ಲ ಅಕ್ಕ ತಂಗಿರ್ ಜೊತೆ ಹುಟ್ಟಿರೋರು ಅಕ್ಕ ತಂಗಿರ್ ಜೊತೆ ಬೆಳೀತಿರೋರು ತಾಯಿ ಗರ್ಭದಲ್ಲಿ ಒಂಬತ್ತು ತಿಂಗಳು ನಿಮ್ಮನ್ನು ಹೆತ್ತು ಹೊತ್ತು ಸಾಕಿರ್ತಾಳೆ ಅನ್ನೋದಿದ್ರೆ ಈತನ ಈ ಮಾತನ್ನ ತಾವೆಲ್ಲರೂ ದಯವಿಟ್ಟು ಖಂಡಿಸ್ಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತೇನೆ ಮತ್ತೊಮ್ಮೆ ಕಾಂಗ್ರೆಸ್ ಸರ್ಕಾರ ಈತ ಕಲ್ಲಡಕ ಪ್ರಭಾಕರ ಬಟ್ಟನ ವಿರುದ್ಧ ಸೂಕ್ತವಾದ ಕ್ರಮವನ್ನ ತೆಗೆದುಕೊಳ್ಬೇಕು ಸೊಮೋಟೊ ದಾಖಲಾಗಬೇಕು ಅಂತ ದಾಖಲು ಮಾಡ್ಕೊಳ್ಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರಲ್ಲಿ ಗೃಹ ಸಚಿವರಾದಂತಹ ಜಿ ಪರಮೇಶ್ವರ್ ಅವರಲ್ಲಿ ನಾನು Winam yeah. brawaki!